ಪತ್ರಿಕಾಗೋಷ್ಠಿ ಉದ್ದೇಶ ಮೊನ್ನೆ ಏನು ಆಳಂದ ಬಿ ಜೆ ಪಿ ಕುರು ಸಮಾಜದ ಮುಖಂಡರು ಏನು ಪತ್ರಿಕಾಗೋಷ್ಠಿಯಲ್ಲಿ
ತಗೊಳ್ರಿ ಸರ್. ಸರ್, ನೀವು ತಗೊಳ್ಳಿ ಸರ್, ನಾ ತಗೊಳ್ಳಿ.
ಹೇಳಿಕೆಯನ್ನು ನೀಡ್ತಾರೆ. ಏನಂದರೆ, ಆಳಂದ್ ತಾಲೂಕಿನ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರು ಕುರುಬ ಸಮಾಜವನ್ನು ಸಂಪೂರ್ಣವಾಗಿ ನಿಷ್ಕಾಳಜಿ ಮಾಡ್ತಾ ಇದ್ದಾರೆ, ಕೇರ್ ಮಾಡ್ತಾ ಇಲ್ಲ, ಸಮಾಜವನ್ನು ಕಡೆಗಣಿಸ್ತಾ ಇದ್ದಾರೆ ಎಂಬ ಆರೋಪವನ್ನು ಮಾಡುತ್ತಾರೆ. ಈ ಆರೋಪ ಸತ್ಯಕ್ಕೆ ದೂರವಾದದ್ದು. ಯಾಕೆ ಈ ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂದರೆ, ಇವತ್ತು ಏನೇ ಚುನಾವಣೆಗಳು, ಯಾವುದೇ ಚುನಾವಣೆ ಬಂದರೂ, ಯಾವುದೇ ಕಾಮಗಾರಿಗಳು ಬಂದರೂ ಕೂಡ ಅತಿ ಹೆಚ್ಚು ಪ್ರಿಫರೆನ್ಸ್ ಕೊಡೋದು, ಅತಿ ಹೆಚ್ಚು ಆದ್ಯತೆ ಕೊಡೋದು ಕುರುಬ ಸಮಾಜಕ್ಕೆ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ರು. ಯಾಕೆ ಈ ಮಾತು ನಾನು ಹೇಳಕ್ಕೆ ಪಡ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಚುನಾವಣೆ ಯಾವುದೇ ಸಂದರ್ಭದಲ್ಲಿಯೂ ಕೂಡ ಅವರು ನಾಮಿನೇಷನ್ ಫೈಲ್ ಮಾಡೋ ಸಂದರ್ಭದಲ್ಲಿ ಹೆಗಲ ಮೇಲೆ ಕೊರಳಿಗೆ ಕಂಬಳಿ ಹಾಕ್ಕೊಂಡು ಅವ್ರ ಜೊತೆಗೆ ಒಬ್ಬರು ಯಾರಾದರೂ ಹಾಲು ಮತಸ್ಥರು ಇರಬೇಕು, ಇವರು ನಾನು ದೇವರಿಗೆ ನಂಬೋದಕ್ಕಿಂತ ನಾನು ಹಾಲು ಮತಸ್ಥ ಜನಾಂಗ ಕುರು ಸಮಾಜಕ್ಕೆ ನಾನು ಹೆಚ್ಚಿಗೆ ನಂಬ್ತೀನಿ, ವಿಶ್ವಾಸ ಉಳ್ಳವರು ಅನ್ನೋ ಒಂದು ಕಾರಣಕ್ಕಾಗಿ ಅವ್ರಿಗೆ ಯಾರಾದರೂ ಒಬ್ಬರ ಜೊತೆ ಇರಬೇಕು ಅನ್ನೋ ಕಾರಣಕ್ಕಾಗಿ ಪ್ರತಿ ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ನಾಮಿನೇಷನ್ ಫೈಲ್ ಮಾಡುವ ಸಂದರ್ಭದಲ್ಲಿಯೂ ಕೂಡ ಅವ್ರ ಜೊತೆಗೆ ಕುರು ಸಮಾಜವನ್ನು ಕರೆದುಕೊಂಡು ಹೋಗುವಂಥ ಮಹಾನಾಯಕರು ಬಿ ಆರ್ ಪಾಟೀಲ್ರು. ಇತ್ತೀಚಿನ ದಿನಗಳಲ್ಲಿ ನಾನು ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ನಿಮ್ಮ ಪತ್ರಿಕಾ ಇದರಲ್ಲಿ ನೋಡಿದಾಗ ಎಲ್ಲೊಬ್ಬರು ಹೇಳಿದ್ರು, ಅವರು ಸಮಾಜದ ಬಗ್ಗೆ ಈ ರಾಜಕೀಯ ಬಗ್ಗೆ ಗಾಳಿ ಗೊಂದ್ ಗಾಳಿ ಗಂಧ ಗೊತ್ತಿರಲಾರ್ದಂಥ ವ್ಯಕ್ತಿಗಳವರು. ನಾನು ಅವ್ರಿಗೊಂದು ಪ್ರಶ್ನೆ ಮಾಡ್ತೀನಿ, ಒಂದು ವರ್ಷದಲ್ಲಿ ಎಷ್ಟು ಸಲ ಕನಕ ಭವನಕ್ಕೆ ನೀವು ಹೋಗಿ ಬಂದು ಭೇಟಿ ಕೊಟ್ಟಿರಿ? ಒಂದೇ ಕ್ವಶನ್. ಎರಡನೇ ಕ್ವಶನ್, ನಿಮಗೆ ಕುರುಬ ಸಮಾಜ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿರ್ದೇಶಕರು ಆಳಂದದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಹೇಳ್ರಿ. ಕೆಲವೊಂದು ಸಲ ಕೆಲವು ಗ್ರಾಮಗಳಲ್ಲಿ ಸಮಸ್ಯೆಗಳು ಉದ್ಭವ ಆದಾಗ ಯಾರಾದರೂ ಎದುರು ಹೋಗಿ ನಿಂತು ಆ ಸಮಸ್ಯೆಗೆ ಬಗೆಹರಿಸಕ್ಕೆ ನಿಮ್ಗೆ ಸಾಧ್ಯ ಆಯ್ತಾ? ಇಲ್ಲ. ಚುನಾವಣೆಯಲ್ಲಿ ಶಿವಪುತ್ರ ಕೊಟ್ರಿಕೆಯವರು, ಈರಣ್ಣ ಜಳಕಿಯವರು ಜಿಲ್ಲಾ ಪಂಚಾಯತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದಾಗ ನೀವು ಯಾರ ಪರ ಪ್ರಚಾರ ಮಾಡಿದಿರಿ, ಯಾರಿಗೆ ದುಡ್ಡು ಹಂಚಿರಿ ಅನ್ನೋದು ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿರಬೇಕು. ಇವೆಲ್ಲವೂ ನೋಡಿದಾಗ ನಿಮ್ಮ ವ್ಯಕ್ತಿತ್ವ ಗೊತ್ತಾಗ್ತದೆ. ಇಲ್ಲಿ ನೀವು ಒಬ್ಬ ಶಿಕ್ಷಕರಿದ್ದು ಈ ರಾಜಕಾರಣ ಸಮಾಜ ಬಗ್ಗೆ ನಿಮಗೆ ಇನ್ನೂ ಏನೂ ಗೊತ್ತಿಲ್ಲ ಅಂತ ನನಗನ್ನಿಸ್ತದೆ ನೀವು ಮೊನ್ನೆ ಪ್ರೆಸ್ ಪ್ರೆಸ್ ಮೀಟ್ ಮಾಡೋದು ನೋಡಿದಾಗ. ಆದರೆ ಬಿ ಆರ್ ಪಾಟೀಲರು ಯಾವತ್ತೂ ಸಿದ್ದರಾಮಯ್ಯವ್ರ ಬಗ್ಗೆ ಆಗಲಿ ನಮ್ಮ ಸಮಾಜದ ಬಗ್ಗೆ ಆಗಲಿ ಹಗುರವಾಗಿ ಮಾತನಾಡಿಲ್ಲ. ಸಮಾಜದವನ್ನು ಎತ್ತಿಕೊಂಡು ಬಂದಂಥ ನಾಯಕರು, ಸಮಾಜದ ಬಗ್ಗೆ ಕಳಕಳಿ ಇರುವಂಥ ನಾಯಕರು. ಸುಮಾರು ಗಂಗಾ ಕಲ್ಯಾಣ ಯೋಜನೆಗಳಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಜನರಿಗೆ ಅಲ್ಲಿ ಯೋಜನೆಗಳ ಅವಕಾಶವನ್ನು ಮಾಡಿಕೊಟ್ಟವರು ಮತ್ತು ಸ್ವ ಸ್ವಸಹಾಯ ಗುಂಪುಗಳಲ್ಲಿ ಸಿಗ್ತಕ್ಕಂಥ ಯೋಜನೆಗಳನ್ನು ತಂದುಕೊಟ್ಟವರು. ಇವೆಲ್ಲವೂ ನೋಡಿದಾಗ ಬಿ ಆರ್ ಪಾಟೀಲರು ಅತಿ ಹೆಚ್ಚು ಈ ಹಿಂದುಳಿದ ವರ್ಗ ಜನಾಂಗ, ಆಮೇಲೆ ಈ ಭಾಗದ ಜನಾಂಗ, ಕುರುಬ ಸಮಾಜದವರು, ಮುಗ್ಧರು ಜನರು, ಇವರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದೇ ಅವರ ದೃಷ್ಟಿಕೋನ. ಅದಕ್ಕಾಗಿ ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಸುಮಾರು ಏನೂ ಇಲ್ಲ ಅಂದರೂ ಕೂಡ ಒಂದು ನೂರು ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ ಅವರು. ನೂರು ಕೋಟಿ ರೂಪಾಯಿ ಪ್ರತಿಯೊಂದು ಹಳ್ಳಿಗೂ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಯಲ್ಲಿ ಕೂಡ ಸಮುದಾಯ ಭವನ, ಕನಕ ಭವನ, ಬೀರಲಿಂಗೇಶ್ವರ, ಮಾಳಿಂಗರಾಯ ದೇವಸ್ಥಾನಗಳ ಅಭಿವೃದ್ಧಿಗಾಗಿ ಅವರು ಖರ್ಚು ವೆಚ್ಚ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಈಗ ಪ್ರೆಸ್ ಮೀಟ್ ಮಾಡೋರಿಗೆ. ಇವರೆಲ್ಲ ಹೆಂಗಾಗಿದ್ದಾರೆ ಅಂದರೆ ಖಾಯಂ ಗಿರಾಕಿಗಳವರು.
ಖಾಯಂ ಗಿರಾಕಿಗಳು ಅವ್ರಿಗೆ ಗಾಳಿ ಗಂಧ ರಾಜಕಾರಣ ಸಮಾಜ ಅನ್ನೋದೇ ಗೊತ್ತಿಲ್ಲ. ಅವ್ರು ಬಂದಂತ ಬಂದು ಪ್ರೆಸ್ ಮೀಟ್ ಮಾಡಿದವ್ರಿಗೆ ಇವತ್ತು ಸಮಾಜದ ಬಗ್ಗೆ ಕಳಕಳಿ ಇರ್ತಿತ್ತಂದ್ರೆ ಸಮಾಜದಲ್ಲಿ ಕೆಲವೊಂದು ಗ್ರಾಮಗಳಲ್ಲಿ ಗೊಂದಲ ಸೃಷ್ಟಿಯಾದಾಗ ಅವ್ರು ಹೋಗಿ ನಿಂತ್ಕೊಂಡು ಮಾತಾಡಬೇಕಾಗಿತ್ತು, ಮಾತಾಡಲಿಲ್ಲ. ಅದ್ರ ಉದ್ದೇಶ ಏನಂದರೆ ಮಾಜಿ ಶಾಸಕರಾದ ಸುಭಾಷ್ ಗುತ್ತೇದಾರರಿಗೆ ಸಂತೋಷ ಪಡಿಸಬೇಕು, ಅವರಿಗೆ ಖುಷಿ ಪಡಿಸಬೇಕು ಮತ್ತು ಅದರ ಜೊತೆಗೆ ಅವರ ಬಿ ಜೆ ಪಿಯಲ್ಲಿ ಅಥವಾ ಇನ್ನೊಂದು ಯಾವುದಾದ್ರಲ್ಲಿ ನಮಗೆ ಸುಭಾಷ್ ಗುತ್ತೇದಾರವರು ಒಂದು ಅವಕಾಶ ಕೊಡಬೇಕು, ಹುದ್ದೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಈ ರೀತಿಯಾಗಿ ಗೊಂದಲ ಸೃಷ್ಟಿ ಮಾಡಿ ಸಮಾಜದಲ್ಲಿ ಒಂದು ಬೆಸಗನ್ನು ಮೂಡಿಸುವಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಅದರ ಜೊತೆಗೆ ಮೂವತ್ತೇಳು ಸಾವಿರ ಕುರುಬ ಸಮಾಜದ ಜನರಿದ್ದಾರೆ ಅನ್ನೋ ಮಾತು ಹೇಳ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ. ಮೂವತ್ತೇಳು ಸಾವಿರ ಎಲ್ಲರೂ ಕೂಡ ಬಿ ಆರ್ ಪಾಟೀಲ್ರಿಗೆ ಮತ ಹಾಕಿದ್ದಾರೆ ಅಂತ ಹೇಳ್ತಾರೆ. ಆದರೆ ಮತ್ತು ಬಿ ಜೆ ಪಿಗೆ ಮತ ಇಲ್ಲಾಂದ್ರೆ ಮತ್ತು ಅವ್ರು ಯಾಕಲ್ಲಿ ಇರಬೇಕು? ಅವರು ಮತ್ತು ಆಗಿದ್ರೆ ಎಲ್ಲರೂ ಒಂದು ಕಡೆ ಇದ್ದರೆ ತಾವ್ಯಾಕೆ ಇರ್ಬೇಕು? ನಾಲ್ಕೈದು ಜನ ಅವರು ಬಿ ಬಿ ಆರ್ ಪಾಟೀಲ್ ಅವ್ರ ಫಾಲೋವರ್ಸ್ ಆಗಬೇಕಾಗಿತ್ತಲ್ಲ ಅನ್ನೋ ಒಂದು ನಮ್ಮದು. ಅದನ್ನೇ ಅವ್ರು ಏನು ಇಲ್ಲಿ ದೂರನ್ನು ಮಾಡಿದ್ದಾರೆ, ಬಿ ಆರ್ ಪಾಟೀಲ್ ಮೇಲೆ ಆಪಾದನೆ ಮಾಡಿದರೆ ಅದು ಸತ್ಯಕ್ಕೆ ದೂರಿದೆ. ಅವರು ಮಾಡಿದಂಥ ಒಂದು ಅದಕ್ಕೆ ನಾವು ಖಂಡನೆ ಮಾಡ್ತೀವಿ ಅಂತಕ್ಕಂಥ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಜಿ ಶಾ ಅವರು ಶಾಸಕರಿದ್ದಾಗ, ಸುಭಾಷ್ ಗುತ್ತೇದಾರ್ ಇದ್ದಾಗ ನಿಮ್ಮ ಸಮಾಜಕ್ಕೆ ಭಾಳಷ್ಟು ಕೆಲಸಗಳನ್ನ ಮಾಡಿದಾರೆ ಅಂತ ಅವ್ರು ಹೇಳಿದಾರೆ.
ಸರ್, ಸುಭಾಷ್ ಗುತ್ತೇದಾರ್ ಅವರು ಶಾಸಕರಿದ್ದಾಗ ನಾನು ಅವ್ರ ಪಕ್ಷದಲ್ಲಿ ಅವ್ರ ಮಗಲಾಗೆ ಅವ್ರ ಮಗನ ಜೊತೆನೇ ನಾನು ಓಡಾಟ ಇತ್ತು. ಹಳ್ಳಿಯಿಂದ ದಿಲ್ಲಿವರೆಗೂ ಬಿ ಜೆ ಪಿ ಸರ್ಕಾರ ಇತ್ತು ಸರ್. ಒಬ್ಬ ಕುರುಬ ಸಮಾಜಕ್ಕೆ ಒಂದು ನಾಮಿನೇಟ್ ಮಾಡೋಕ್ಕಾಗಲಿಲ್ಲ, ಒಮ್ಮೆ ನಾಮಿನೇಟ್ ಸಿಗಲಿಲ್ಲ, ಯಾರೂ ಧ್ವನಿ ಎತ್ತಲಿಲ್ಲ. ಉದ್ದೇಶ ಏನಂದರೆ ಕುರುಬ ಸಮಾಜದ ಓಟ ಬಿ ಜೆ ಪಿಗೆ ಬರಲ್ಲ ಬರಲ್ಲ ಅನ್ನೋ ಭಾವನೆ ಅವ್ರ ಬಳಿ ಇತ್ತು. ಆ ಕಾರಣಕ್ಕಾಗಿ ಕುರುಬ ಸಮಾಜದವ್ರಿಗೆ ಅವಕಾಶ ಕೊಡಲಿಲ್ಲ.
ಸರ್, ಅವರು ಸಮ
ಬರಬೇಕಾಗಿತ್ತಂದ್ರೆ ಬಿ ಆರ್ ಪಾಟೀಲ್ರಿಗೆ ಆಪಾದನೆ ಮಾಡೋದಲ್ಲ, ಆಮ್ಯಾಗ ಸಮಾಜ ಬಗ್ಗೆ ಬಂದಾಗ ಸಮಾಜದ ಮೀಟಿಂಗ್ನಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ನೀವೆಲ್ಲ ಹೋಗಿ ಕೇಳ್ರಿ, ನೀವೆಲ್ಲ ಬಿ ಆರ್ ಪಾಟೀಲ್ರಿಗೆ ಮಾತಾಡ್ರಿ, ಬಿ ಆರ್ ಪಾಟೀಲ್ರಿಗೆ ಮುಖಂಡರಿದ್ದೀರಿ, ನೀವು ಹೋಗ್ರಿ ಕೇಳ್ರಿ ತಿಳ್ಕೊಂಡು ನಾವು ನಿಮ್ಮ ಜೊತೆ ಬರ್ತೀವಿ, ನಾವು ಸಮಾಜಕ್ಕೋಸ್ಕರ ನಾವು ಬರ್ತೀವಿ, ಸಮಾಜದಲ್ಲಿ ಒಂದು ದೊಡ್ಡ ಕೆಲಸ ಮಾಡೋಣ, ಸಮಾಜದಲ್ಲಿ ಮಂಗಲ ಕಾರ್ಯ ಕಟ್ಟೋಣ, ಸಮಾಜದಲ್ಲಿ ಮೂರ್ತಿ ಸ್ಥಾಪನೆ ಮಾಡೋಣ ಅನ್ನೋ ಮನೋಭಾವ ಅವ್ರ ಮೇಲೆ ಇರಬೇಕಾಗಿತ್ತು. ಅವ್ರು ಪತ್ರಿಕಾಗೋಷ್ಠಿ ಮಾಡಿಕೊಂಡು ಬಿ ಜೆ ಪಿಯವರೇ ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರಂದ್ರೆ ಇದು ಯಾ ಉದ್ದೇಶ? ರಾಜಕೀಯ ಉದ್ದೇಶ ರೀ ಸರ್.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ಚಂದ್ರಕಾಂತ್ ಗೋಡ್ಕೆ ಸರ್.
ಕಾರಣ ಏನಂದ್ರೆ ರೀ, ನಮ್ಮ ಸಮಾಜದವರು ನಮ್ಮ ಸಮಾಜ ನಮ್ಮ ಸಮಾಜದವರು ಬಿ ಆರ್ ಪಾಟೀಲ್ ಮ್ಯಾಗ ಆರೋಪ ಮಾಡ್ಯಾರ. ಬಿ ಆರ್ ಪಾಟೀಲ್ ಯಾವುದು ನಮ್ಮ ಒಂದು ನಮ್ಮ ಸಮಾಜದವ್ರಿಗೆ ಒಂದು ಸ್ಥಾನ ಕೊಟ್ಟಿಲ್ಲ, ಒಂದು ಆ ಇದ್ರಾಗ ರಾಜಕೀಯದಾಗ ತುಳಿತಾರ ಅಂತ ಆರೋಪ ಮಾಡ್ಯಾರ. ಬಿ ಆರ್ ಪಾಟೀಲ್ ರೀ ನನಗೆ ಹಿಂದಿನ ಅವಧಿದಾಗ ಜಿಲ್ಲಾ ಪಂಚಾಯತಿಗೆ ಕೊಟ್ಟರ. ಆ ಅವಧಿದಾಗ ನಮ್ಮವರೇ ನನಗೆ ಕೆಡವ್ಯಾರ, ನಮ್ಮವರೇ ಕೆಡೋ ನನಗೆ ಅದು ಹೆಸರು ಅದು ಅನಗುಂಡಿ ಚಂದ್ರಶ್ ಅಂತೇಳಿ ಮಾಡ್ಯಾಳ್ದವ್ರು, ಗುಂಡಪ್ಪ ಕಡೆ ಅಂತೇಳಿ ಗಂಗಾಪುರದ ನಮ್ಮ ಸಮಾಜದವ್ರೆ. ಅವ್ರು ಯಾವ ಸಮಾಜದ ಬಗ್ಗೆ ಕಳ್ಕಳಿದಾರೆ ಅವರಿಗೆ. ಈಗ ಆಲ್ರೆಡಿ ನನಗೆ ಹಿಂದಿನ ಅವಧಿದಾಗ ಒಮ್ಮ ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟರ್ ಮಾಡ್ಯಾರ ಬಿ ಆರ್ ಪಾಟೀಲ್. ಈಗ ಮತ್ತೆ ಆಲ್ರೆಡಿ ಈ ಮೊನ್ನೆ ಬೈ ಎಲೆಕ್ಷನ್ದಾಗೂ ದಾಂಧಲಿ ಮಾಡಿ ಅವ್ರು ಬೀಳ್ತೀವಿ ಅನ್ನೋದು ದ ಭಯದಿಂದ ಆ ಬೂತ್ನ್ಯಾಗ ನೀರು ಹಾಕಿ ಮತ್ತೆ ಮರು ಚುನಾವಣೆಗೆ ಹೋಗ್ಯಾರ ರೀ.
ಸರ್, ನೀವೇ ಮಾಡಿದ್ರೆ ನಾ ಏನು ಮಾಡ್ಬೇಕು? ನೀವೇ ಮಾಡಿದ್ರೆ ನಾವೇನು ಮಾಡ್ಬೇಕು ಸರ್? ಬಂದ್ ಮಾಡಿ, ಇದು ಬಂದ್ ಮಾಡಬೇಡ್ರಿ.
ಮತ್ತೆ ಮರು ಚುನಾವಣೆ ಈ ಹದಿನೇಳು ತಾರೀಕಿಗೆ ಎಲೆಕ್ಷನ್ ಅದ.
ಅದಕ್ಕೆ ಬಿ ಆರ್ ಪಾಟೀಲ್ ಫಸ್ಟ್ ನಮಗೆ ಆದ್ಯತೆ ಕೊಡೋದು ಕುರುಬರಿಗೆ ಕೊಡ್ತಾರೆ. ಇದಕ್ಕೆ ಬಿಟ್ಟು ಅವ್ರು ಏನು ತಿಳ್ಕೊಂಡ್ರು ಅವ್ರು ಸಹ ನನ್ನ ಎದುರು ಅಭ್ಯರ್ಥಿ ಆದವ್ರು ಯಾರು ರೀ? ಸುಭಾಷ್ ಗುತ್ತೇದಾರ ಹಳೆ ಏನಾರ ನಾನು ಎದುರ ಅಶೋಕ್ ಗುತ್ತೇದಾರ ಅಂತ ಹೇಳ್ರಿ. ಅವ್ರ ಬಗ್ಗೆ ಜರ ಯಾಕ್ರಿ ನಮ್ಮ ಸಮಾಜದಾಗ ನಮ್ಮ ಸಮ ನಮ್ಮ ಸಮಾಜದಾಗ ಕುರುಬರು ಕೊಟ್ಟ ನೀವು ನಮ್ಮ ಕುರುಬರು ಕೊಡ್ಬೇಕಂತ ಕೇಳ್ಬೇಕಿತ್ತಲ್ಲ, ಕಿವ್ಯಾಗ ಬಾಟ್ ಇಟ್ಕೊಂಡ್ರಿ ಅಂತ ಕೇಳ್ತೀನಿ ರೀ ಅವ್ರಿಗೆ. ಅಷ್ಟೇ ನಾನು ಹೇಳಿ ನಾನು.
ಇಲ್ಲ, ಅವರು
ಅವ್ರೇನು ಅವ್ರ ಅವಧಿದಾಗ ಏನಾಗ್ಯದ, ನಮ್ಮ ಅವಧಿ ಏನಾಗ್ಯದ, ಎಲ್ಲ ರೆಕಾರ್ಡ್ ಅದ, ಮಾತಾಡೋದ ರೆಕಾರ್ಡ್ ಕೊಟ್ಟದ.
ಫಸ್ಟ್ ಮಂತ್ ತೋದು.
ಹೇಳ್ರಿ.